ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
K R ಪೇಟೆ ನಾಳೆ ಪಿ ಎಲ್ ಡಿ ಬ್ಯಾಂಕ್ ನೂತನ ನಿರ್ದೇಶಕ ಸ್ಥಾನಕ್ಕೆ ನಡೆಯಲಿರುವ ಚುನಾವಣೆಯಲ್ಲಿ ಹತ್ತನೇ ವೃತ್ತ ಐಚನಹಳ್ಳಿ, ಬೂಕನಕೆರೆ, ತೆಂಡೇಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಬಣ್ಣೇನಹಳ್ಳಿ ಧನಂಜಯ ಅವರು ಬೂಕನಕೆರೆಯಲ್ಲಿ ಮತಯಾಚನೆ ಮಾಡಿದರು. ಬಳಿಕ ಮಾತನಾಡಿದ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಬಣ್ಣೇನಹಳ್ಳಿ ಧನಂಜಯ, ಸಹಕಾರ ಸಂಘದಲ್ಲಿ ಎರಡು ಬಾರಿ ನಿರ್ದೇಶಕ ಅವಧಿಯಲ್ಲಿ ಉಪಾಧ್ಯಕ್ಷ, ಪ್ರಭಾರಿ ಅಧ್ಯಕ್ಷನಾಗಿ ಪಕ್ಷಾತೀತವಾಗಿ ರೈತರಿಗೆ, ಪಿಎಲ್ಡಿ ಬ್ಯಾಂಕ್ ಷೇರುದಾರರಿಗೆ ಸಾಲ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಕೊಡಿಸಿ ರೈತರ ಬೆನ್ನೆಲುಬಾಗಿ ಕೆಲಸ ಮಾಡಿದ್ದೇನೆ. ಈಗ ಮೂರನೇ ಬಾರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇನೆ. ನನಗೆ ಪಕ್ಷಾತೀತವಾಗಿ ಮತದಾರರು ಕೈಹಿಡಿಯುವರು ಎಂಬ ನಂಬಿಕೆ ಖಂಡಿತ ಇದೆ. ಅದಕ್ಕೆ ಎಲ್ಲರೂ ಸಹಕಾರ ನೀಡಬೇಕು. ಶಾಸಕರಾದ ಎಚ್ ಟಿ ಮಂಜು ಅವರು ಹಾಗೂ ಮಾಜಿ ಸಚಿವರಾದ ನಾರಾಯಣಗೌಡರವರು ಹಾಗೂ ಮತದಾರರ ಕೃಪಾಕಟಾಕ್ಷದಿಂದ ಜಯಶೀಲರನ್ನಾಗಿ ತಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡುವಂತೆ ಮನವಿ ಮಾಡಿದರು.
ಬಹುತೇಕ ಎಲ್ಲ ಕ್ಷೇತ್ರಗಳು ಕೂಡ ಚೆನ್ನಾಗಿದೆ. ಈಗ ಧನಂಜಯವರ ಚಿಹ್ನೆ ಗುರುತು ನಂಬರು ಎರಡನೇ ನಂಬರು ಹೊಲಿಗೆ ಯಂತ್ರ ಹೊಲಿಗೆ ಯಂತ್ರ ಅದಕ್ಕೆ ಏನು ನಾನೇನು ಹೇಳಿದ್ನೋ, ನಮ್ಮ B J P J D S ಎಲ್ಲ ಕಾರ್ಯಕರ್ತರು ಮತದಾರರು ಅವ್ರ ಮೇಲೆ ಹೆಚ್ಚಿನ ಮಟ್ಟದಲ್ಲಿ ಸ್ಪಂದಿಸಿ ಅವರ ಗೆಲುವಿಗೆ ಆ, ಪಾತ್ರರಾಗಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಂಡು ನಾನು ಮಾತು ಮುಗಿಸ್ತೀನಿ.
ಏನು ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಹತ್ತನೇ ಕ್ಷೇತ್ರದಿಂದ ತೆಂಡೇಕೆರೆ, ಬೂಕನಕೆರೆ, ಐಚನಹಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಒಂದು ಆ, ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಸ್ವ- ಹತ್ತನೇ ಕ್ಷೇತ್ರದಿಂದ ಧನಂಜಯ ಅವರು ಮೂರನೇ ಬಾರಿಗೆ ಒಂದು ಚುನಾವಣೆಗೆ ಸ್ಪರ್ಧಿಸಿದ್ದು, ಎರಡನೇ ಬಾರಿ ಸತತವಾಗಿ ಆಯ್ಕೆಯಾಗಿ ಅವರು ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ, ಪ್ರಭಾರಿ ಅಧ್ಯಕ್ಷರಾಗಿ ಅವರು ಉತ್ತಮವಾದಂಥ ಕೆಲಸವನ್ನು ಮಾಡಿ ಮಾಡಿದ್ದಾರೆ. ಇವರ ಇವರ ಜನಸೇವೆ ನೋಡಿಕೊಂಡು ಮತದಾರರು ಅತಿ ಹೆಚ್ಚು ನಮ್ಮ B G S B J D S ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ನಿಂತಿರೋದ್ರಿಂದ, ಸ್ಪರ್ಧಿಸಿರೋದ್ರಿಂದ ನಮ್ಮ ಶಾಸಕರಾದಂಥ ಮಂಜಣ್ಣವರು ಮತ್ತೆ ಮಾಜಿ ಸಚಿವರಾದಂಥ ನಾರಾಯಣಗೌಡರ ನೇತೃತ್ವದಲ್ಲಿ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಲಿದ್ದಾರೆ ಅಂತೇಳಿ ಹೇಳ್ತಾ, ಅವ್ರಿಗೆ ಶುಭವಾಗಲಿ, ಮುಂದೆ ಅಧ್ಯಕ್ಷರಾಗಲಿ ಅಂತ ಹೇಳ್ತಾ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಎಂಟನೇ ಕ್ಷೇತ್ರದಿಂದ ಗಂಜ ಮಲ್ಲೇನಹಳ್ಳಿ ಮತ್ತೆ ಗಂಜಿಗೆರೆ ಕ್ಷೇತ್ರದಿಂದ ಏನು ನಮ್ಮ ಮುರುಕನಹಳ್ಳಿ ಚಂದ್ರಣ್ಣ ಏನು ನಿಂತಿದ್ದಾರೆ ಜೆ ಡಿ ಎಸ್ ಮತ್ತು ಬಿಜೆಪಿ ಅಭ್ಯರ್ಥಿಗೆ, ಅವರು ಸಹ ಜನ ಮತದಾರರು ಏನು ಪಿ ಎಲ್ ಡಿ ಬ್ಯಾಂಕ್ ಮತದಾರರಿದ್ದಾರೆ, ಅವರು ಅತಿ ಹೆಚ್ಚು ಮತಗಳನ್ನ ಕೊಡೋದ್ರ ಮುಖಾಂತರ ಅವರ ಗೆಲುವಿಗೂ ಸಹ ಸಹಕಾರಿಯಾಗಬೇಕು. ಅವ್ರ ಗೆಲುವು ಸತಸಿದ್ಧ ಅಂತ ಹೇಳ್ತಾ ನಾನು ಇಬ್ಬರಿಗೂ ಸಹ ಅದೇ ರೀತಿ ನಮ್ಮ ವಿಠಲಾಪುರ ಕ್ಷೇತ್ರ ಇದೆಯಲ್ಲ, ಆ ನಮ್ಮ ಜೆ ಡಿ ಎಸ್ ಮತ್ತು ಬಿಜೆಪಿ ಅಭ್ಯರ್ಥಿಗೂ ಸಹ ಗೆಲುವಾಗಲಿ, ನಮ್ಮ ಏನು ಬೂಕನಕೆರೆ ಭಾಗದ ಮೂರು ಕ್ಷೇತ್ರದ ಅಭ್ಯರ್ಥಿಗೂ ಆ, ಮ- ಮೈತ್ರಿ ಅಭ್ಯರ್ಥಿಗೂ ಗೆಲುವಾಗಲಿ ಅಂತ ಹೇಳ್ತಾ ನಾನು ಮಾತು.
ಇವತ್ತು ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ನಾಳೆ ಇದೆ. ಹಂಗಾಗಿ ಹತ್ತನೇ ಕ್ಷೇತ್ರದಿಂದ ತೆಂಡೇಕೆರೆ ಪಂಚಾಯತಿ ಹಾಗೂ ಐಚಿನಹಳ್ಳಿ ಪಂಚಾಯತಿ, ಬೂಕನಕೆರೆ ಪಂಚಾಯತಿ ವೃತ್ತ, ಮೂರು ವೃತ್ತ, ಮೂರು ಪಂಚಾಯತಿ ವೃತ್ತದ ಸೇರಿ ನಾನು ಪಿ ಎಲ್ ಡಿ ಬ್ಯಾಂಕ್ಗೆ ಸ್ಪರ್ಧಿಸಿದ್ದೇನೆ. ಹಾಗೂ ಏನು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ಹಾಗೂ ಇವಾಗ ಏನು ಎರಡು ಬಾರಿ ಗೆದ್ದು ಮೂರನೇ ಬಾರಿಗೆ ಸ್ಪರ್ಧಿಸುತ್ತಿದ್ದೇನೋ, ಅದರಲ್ಲಿ ಎಲ್ಲ ಸಹಕಾರ ಸಂಘಗಳಲ್ಲಿ ಬರುವಂಥ ನನ್ನ ಷೇರ್ದಾರರು ಸಾವಿರ ಒಂದು ಹತ್ತು ಸಾವಿರ ಒಂಬತ್ತು ಸಾವಿರ ಚಿಲ್ಲರೆ ಷೇರ್ದಾರಿದ್ದಾರೆ. ಅವ್ರಿಗೆ ಎರಡು ಬಾರಿನೂ ಎಲ್ಲ ಥರದಲ್ಲೂ ಸಹಕರಿಸಿದ್ದೀನಿ. ಇನ್ನು ಮೂರನೇ ಬಾರಿಗೆ ಗೆದ್ದು ಬಂದರೆ ಇನ್ನೂ ಆ ಥರದಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಎಲ್ಲ ಸಾಲ ಸೌಲಭ್ಯಗಳನ್ನು ಕೊಡಿಸುವುದಕ್ಕೆ ಪಕ್ಷಾತೀತವಾಗಿ ಸಹಕಾರ ಸಂಘದಲ್ಲಿ ಸ್ಪರ್ಧೆ ಸಹಕರಿಸೋದಕ್ಕೆ ನಾನು ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಮ್ಮ ಮತದಾರ ಬಂಧುಗಳಲ್ಲಿ ವಿನಂತಿ ಮಾಡ್ಕೊತಿದ್ದೆ.
ಕ್ರಮ ಸಂಖ್ಯೆ.
ಕ್ರಮ ಸಂಖ್ಯೆ ಎರಡು, ಹೊಲಿಗೆ ಯಂತ್ರ ಮಿಷಿನ್ನು. ದಯಮಾಡಿ ಎಲ್ಲರೂ ಓಟ್ ಹಾಕಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.